ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಈ ದಿನವೆಲ್ಲ ನಿನ್ನ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಮಾಡಿದೀಯ. ನಿನ್ನ ಜವಾಬ್ದಾರಿ ಏನು ಎತ್ತ ಅನ್ನೋದನ್ನು ಅರ್ಥ ಮಾಡಿಕೊಂಡು ಮಾಡ್ತಾ ಬಂದಿದೆ. ಇದರಲ್ಲಿ ನಿನ್ನ ನಿನ್ನದು ಯಾವುದೂ ತಪ್ಪಿಲ್ಲ. ಆದರೆ ತಪ್ಪು ತಿಳಿದುಕೊಳ್ಳೋರು ತಿಳಿದುಕೊಳ್ಳಲಿ, ನಿನ್ನ ಪ್ರಕಾರ ಅದು ಸರಿಯಾಗಿದೆಯಲ್ವಾ? ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಸರಿಯಾದ ಮಾರ್ಗದಲ್ಲಿದೆಯಾ, ಸರಿಯಾಗಿ ಅದನ್ನು ನಿಭಾಯಿಸುವಂಥ ಶಕ್ತಿ ನಿನ್ನಲ್ಲಿದೆ, ಅದ್ರ ಪ್ರಕಾರವಾಗಿ ನಡೆದುಕೊಂಡಿದೆ, ಯೋಚನೆ ಮಾಡಬೇಡ. ಆದರೆ ಒಂದು ಮಾತು ಕಂದ, ಈಗೇನು ನೀನು ಹೇಳ್ತಾ ಇದ್ದೀಯಲ್ವ, ಬಾಬಾ ಯಾರಿಗೂ ಆರಾಮಿಲ್ಲ, ಅವ್ರು ನನಗೆ ತುಂಬ ಬೇಕಾದವರು, ಅವರ ಆರೋಗ್ಯ ಸರಿಯಾಗಲಿ ಒಂದು, ಆರ್ಥಿಕ ಸಮಸ್ಯೆ ಇದೆ ಅದು ಬಗೆಹರಿಯಲಿ, ಹಾಗೆಯೇ ನನ್ನನ್ನು ತುಂಬ ಪ್ರೀತಿ ಮಾಡೋರು ಈಗ ನನ್ನಿಂದ ದೂರವಾಗಿದ್ದಾರೆ, ಅದು ಬರಲಿ ಅಂತ ಯೋಚನೆ ಮಾಡ್ತಾ ಇದ್ದೆ. ಇದೆಲ್ಲದಕ್ಕೂ ಸೇರಿ ಒಂದೇ ಒಂದು ಪರಿಹಾರ ಹೇಳುತ್ತೇನೆ, ಮಾಡು. ನಿನ್ನ ಮನೆ ಹತ್ರ ಬೇವಿನ ಮರ ಇದ್ದರೆ ಇಲ್ಲ ಆಲದ ಮರ ಇದ್ದರೆ ನಲವತ್ತೊಂದು ದಿನ ಬಿಟ್ಟು ಬಿಡದೆ ಒಂದು ದಿನನೂ ತಪ್ಪಿಸದೆ ಬೆಳಗಿನ ಜಾವ ಆರೂವರೆ ಒಳಗಡೆನೆ ಹೋಗಿ ಅಲ್ಲೊಂದು ದೀಪ ಹಚ್ಚಿ ಬೇರೆ ಏನನ್ನೂ ಮಾಡಬೇಡ, ಪ್ರದಕ್ಷಿಣೆ ಹಾಕು. ಪ್ರದಕ್ಷಿಣೆ ಹಾಕಿ ಐದು ನಿಮಿಷ ಆ ಗಿಡದ ಕೆಳಗಡೆ ಕುಂತು ಧ್ಯಾನ ಮಾಡು. ನಿನಗೇನು ಆಗಬೇಕು ಅದನ್ನು ಬೇಡಿಕೊ, ಆಗಿದೆ ಅಂತ ಹೇಳಿ ಬಾ. ನಲವತ್ತೊಂದು ದಿನ ಮಾಡೋದ್ರೊಳಗಡೆ ನಿನಗೆ ಸಿಹಿ ಸುದ್ದಿ ಬರದೇ ಇದ್ರೆ ಕೇಳು ಕಂದ, ಅಲ್ಲೇ ಕುಳಿತುಕೋ, ನನ್ನ ಧ್ಯಾನ ಮಾಡು ಅಥವಾ ನನ್ನ ಸಾಯಿ ಸಚ್ಚರಿತ್ರೆ ಒಯ್ದು ಓದೋದಾದರೆ ಓದಿ ಬಾ. ಆ ಪವರು ನಿನಗೆ ಗೊತ್ತಿಲ್ಲ, ಗಿಡದ ಶಕ್ತಿ ಅದ್ಭುತವಾಗಿರುತ್ತದೆ. ಮಾಡಿ ನೋಡು. ಇದಕ್ಕೇನು ಹೆಚ್ಚಿಗೆ ಹಣ ಕೊಡಬೇಕಾಗಿಲ್ಲ ಅಲ್ಲ, ಬಹಳ ಅಂದರೆ ನಿನ್ನ ನಿದ್ದೆಗೆಡಬಹುದಷ್ಟೇ. ಆದರೆ ಆ ನಿದ್ದೆಗೆಡಬೇಕಲ್ಲ ಅನ್ನೋ ಕಾರಣಕ್ಕಾಗಿ ಬಿಡಬೇಡ, ಮಾಡಿ ನೋಡು, ಸರಿನಾ? ಹೌದು, ಇವತ್ತು ಮುಂದೆ ಆಗಬೇಕಾದ ಎಲ್ಲ ಕೆಲಸಗಳನ್ನು ಇವತ್ತು ಪಟ್ಟಿ ಇಳಿಸಿ ಅದರ ಪ್ರಕಾರವಾಗಿ ಮಾಡಿಕೊಳ್ತಾ ಬಂದಿದ್ಯಾ. ಈ ಗುಣ ತುಂಬ ಒಳ್ಳೆಯದು ಕಂದ. ಹಾಂ, ಈ ರೂಢಿ ಸರಿಯಾಗಿದೆ. ಮುಂದೆ ನಾವು ಏನನ್ನಾದರೂ ದೊಡ್ಡದೇ ಕೆಲಸ ಮಾಡುವಾಗ ಇಂತಿಂಥದ್ದೇ ಮಾಡಬೇಕಂತ ಬರೆದಿಟ್ಟುಕೊಂಡು ಅದರ ಪ್ರಕಾರವಾಗಿ ನೀನು ಮಾಡುತ್ತೀಯ, ಒಳ್ಳೆಯದು ಮಾಡು ಕಂದ. ಎಲ್ಲ ಒಳ್ಳೆಯ ರೀತಿಯಿಂದಲೇ ಆಗ್ತಾಯಿದೆ. ಮನೆ ದೇವರಿಗೆ ಇವತ್ತು ಹೋಗಬೇಕೆಂದೇ ಆಗಲಿಲ್ಲ, ಇರಲಿ ಬಿಡು. ಆ ದೈವ ನಿನ್ನನ್ನು ಯಾವಾಗ ಕರೆಸಿಕೊಳ್ಳಬೇಕಂತ ಯೋಚನೆ ಮಾಡಿದೆಯೋ ಅವತ್ತೇ ಕರೆಸಿಕೊಳ್ಳುತ್ತಾ ಇದೆ. ಮತ್ತೊಂದು ವಿಚಾರ ಹೇಳ್ತಾ ಇದ್ದೇನೆ, ಲಕ್ಷ್ಯಗೊಟ್ಟು ಕೇಳು. ನಿನ್ನ ಮನೆ ದೇವರು ನಿನ್ನ ಮನೆ ಬಾಗಿಲಿಗೆ ಬರಬೇಕೆಂದು ಯೋಚನೆ ಮಾಡಿದ್ದಾರೆ. ಅದಕ್ಕಾಗಿ ಪೂರ್ವ ತಯಾರಿ ನೀನು ಮಾಡಿಕೊಳ್ಳಲೇಬೇಕಲ್ಲ. ಅಂದರೆ ಮನೆಯಲ್ಲಿ ಯಾವುದೇ ರೀತಿ ಕಸ ಕಡ್ಡಿ ಇಳ ಇಲ್ಲದೆ ಬೆಳಗ್ಗೆ ಮತ್ತು ಸಾಯಂಕಾಲ ಹೊಸಲಿಗೆ ದೀಪ ಹಚ್ಚೋದಾಗಲಿ, ಹೊಸಲನ್ನು ಪೂಜೆ ಮಾಡಿಕೊಳ್ಳೋದಾಗಲಿ, ರಂಗೋಲಿ ಹಾಕಿಕೊಳ್ಳೋದು, ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡೋದು, ಇದೆಲ್ಲವನ್ನು ಪದ್ಧತಿ ಪ್ರಕಾರ ಮಾಡಿಕೊಂಡು ಬಾ.
ಎಲ್ಲಕ್ಕಿಂತ ಮುಖ್ಯವಾಗಿ ಮನೆಯಲ್ಲಿ ಜಗಳ ಆಗದೇ ಇರೋ ಹಾಗೆ ನೋಡಿಕೊ. ಯಾವ ಮನೆಯಲ್ಲಿ ಅತ್ಯಂತ ಜಗಳ ಮಾಡ್ತಾ ಇರುತ್ತಾರೋ, ವೈಮನಸ್ಸು ಇರುತ್ತದೋ ಅಲ್ಲಿ ದೈವದ ಸಾನ್ನಿಧ್ಯ ಇರೋದಿಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದೇನೆ, ನೆಮ್ಮದಿಯಿಂದ ನಿದ್ದೆ ಮಾಡು.